ಅರೇ ಪಾರುಂದಕ್ಕ, ರೀ ಪಾರುಂದಕ್ಕ, ಕದ ಹಾಕಿ ಏನ್ ಮಾಡಕ್ ಕುಂತೀರಿ ಒಳಗ? ಪಾರುಂದಕ್ಕ ಕದ ತೆಗೀರಿ, ನಮ್ದ ಶೇಂಗಾಗ ನಮ್ದಕ್ಕ ಕೊಟ್ಟು ಬಿಡ್ರಿ. ಅರೇ ಪಾರುಂದಕ್ಕ ಕದಾಗ ತೆಗೀರಿ ಮತ್ತೆ. ಲೇ ಲೇ ಮುಚ್ಚು ಬಾಯ್ಲೇ ಪಾತಿ, ಪತ ಪತ ಏತಿ, ಬರೀ ಏನಾರ ಒಂದ ಹೊಡ್ತಾರ ಲೆಕ್ಕನ ಹಸ್ತಿಯಲ್ಲ. ಪಾತಿ ಸರಳ ಹೇಳಾಕುಂತಾನೆ, ತಳಗಿಳದ ಇತ್ತಾಗ ಬಾ. ಅರೇ ಅರೇ ಏನಂದಕ್ಕ, ನಿಮ್ದಕ್ಕ ಏನ್ ಹೋಗೈತ್ರಿ? ನಮ್ದಕ್ಕ ಶೇಂಗಾಗ ಹೋಗೈತಿ, ನಮ್ದ ಸಂಕಟಾಗ ಐತಿ, ನಮ್ದಕ್ಕ ಪಾರುಂದಕ್ಕ ಅಂತ ಕರದ ಇಸ್ಕೊಂತಾರು. ಲೇ ಪಾತಿ, ನಿನ್ನಂಗ ನಾವು ಕಳ್ಕೊಂಡಿದ್ದ ಇಸ್ಕೊಳಕ ಬಂದೇವಿ, ನಾವೇನ ಪಾರಕ್ಕನ ಕೂಟ ಡಂಬರಾಟ ಮಾಡಕ್ ಬಂದೇವಂತ ಮಾಡಿಯೇ? ಅಲ್ಲ ಲೇ ರೇಣಿ, ಪಾರಿ ಉಂಡಿ ಕಟ್ಟಿಗಿಟ್ಟಾಳ ಅಂತ ಒಲ್ಲಿಂದ ಅವಸರ್ಲೆ ಓಡಿ ಬಂದೇವಿ. ಇಲ್ಲೇ ಪಾತಿ ಯಾಕಿನ ಒದ್ರಾಕತ್ರ ನೀ ಯಾಕ ಒದ್ರ ಕೊಡುವಲ್ಲಿ? ರೇಣಕ, ನೀ ಮಾಡೋದ್ ನೋಡಿದ್ರ ಯಾಕ ನನಗ ಸಂಶಯ ಬರ್ತತಿ. ಎಲ್ಲೇ ಈ ಪಾರವನ್ ಕುಟಾಗ ನೀನು ಶಾಮಿಲ್ ಅದಿ ಏನ? ಏನ ಏನಂದಿ? ಈ ಪಾರಿ ಕೂಟ ನಾನ ಶಾಮಿಲ್ ಅದ ನನ್ನ ಕುಂತಿಯ? ಎಷ್ಟು ಲೇಲಿಂದ ಧೈರ್ಯ ಮೀನಾಕ್ಷಿ? ಆ ಮುಂಜಾನೆದ್ದ ಜಗಳ ಸಿಕ್ಕಿಲ್ಲನ ಏನ ನಿನಗ? ಇಲ್ಲೋಡ, ನಂದು ತಲಿ ಮೊದ್ಲ ಸುದ್ದಿಲ್ಲ, ಸರಳ ಸುಮ್ನ ನಿಂತಿ ಚಲೋ ಆತ. ಇಲ್ಲ ನನ್ನ ಕೈಯಾಗಿ ಇವತ್ತ ನಿನಗ ಉಳಗಾಲ ಇಲ್ಲ, ಹೇಳಕುಂತ ನೀ ಕೇಳ. ಯವ್ವ ರೇಣವ, ಯಾಕಾಗೋಲ್ದಕ್ಕ ಒಟ್ಟು ಶಾಂತಾಗ. ಮೀನಾಕ್ಷಿ ನೀನು ಒಟ್ಟು ಸುಮ್ನಿರುವ. ಇಲ್ಲೇ ಪಾರವನ್ ಮನ್ಯಾಗ ನಮ್ಮವ್ವ ಕದ್ಕೊಂಡಿದ್ದ ಸಾಮಾನನ ತಗೊಂಡ್ ಹೋಗಾಕ್ ಬಂದೇವಿ. ನಾವ ನಾವ ಜಗಳ ಮಾಡಿ ಸಾಯಕಲ್ಲ. ಅದನ್ನ ಈ ರೇಣವ್ಗ ಚಂದಗೆ ತಿಳಿಸಿ ಹೇಳ ಲಕ್ಷ್ಮಕ್ಕ, ನೀನು ಬರೇ ಜಗಳಕ್ಕ ಹುರ್ರಿ ಅಂತಾಳ. ಏನ ನಾನ ಜಗಳಕ್ಕ ಹುರ್ರಿ ಅಂತೇನೆ? ಪಾಪ ಈಕಿಗೇನು ಜಗಳ ಮಾಡಕ ಬರೋದಿಲ್ಲ. ಹ್ಮ್ ನಿಂದು ಗೊತ್ತಿಲ್ಲನ? ಮುಂಜಾನೆದ್ದ ಅತ್ತಿ ಕುಟ್ಟಾಗ ಹುಯ್ ಅಂತ ಜಗಳ ಮಾಡೋದು, ಮತ್ತ ಸಂಜೆ ಮುಂದ ಊರನರ್ದೆಲ್ಲ ಚಾಡ ತಗೊಂಡ್ ಹೋಗಿ ಒತ್ತಿ ಮುಂದ ಹೇಳಿ ಮತ್ತ ಒಳತಿ ಗಳತಿ ಮಾಡಿ ಸಂತಿ ಇಸ್ಕೊಂಡು ಕೂಳು ಕೊಚ್ಚಿ ಹಾಕೋದು. ಅರೆ ಅಮ್ಮಗೆ ನಿಮ್ದಕ್ಕ ಹಿಂಗ ಜಗಳ ಮಾಡ್ಕೊಂಡ ಕುಂದರ್ರಿ. ಅಲ್ಲೇ ಪಾರಂದಕ್ಕ ಒಳಗ ಪ್ರೇಮಂದಕ್ಕ ಅಂದ ಬೆಲ್ಲಾಗ ಕರಗಸಿ ನಮ್ದ ಶೇಂಗಾಗ ಒಳಗ ಹಾಕಿ ಕುಟ್ಟಿ ಕುಟ್ಟಿ ಪುಡಿಗ ಮಾಡಿ ಮಸ್ತ ಉಂಡಿಗ ಮಾಡಿ ತಿಂದ ಮಕ್ಕೊಂತಾರು. ನಿಮ್ದಕ್ಕ ಜಡ ಮಾಡಿ ಮಾಡಿ ಹೋಗ್ರಿ ಅತ್ತಾಗ ಹಾಳಾಗಿ ಮನಿಗ. ಹೌದ್ಲೇ ರೇಣಿ, ಮೀನಾಕ್ಷಿ ನನ್ನ ಮಾತು ಕೇಳ್ರಿ. ನಾವು ಏನಾರ ತಡ ಮಾಡಿದ್ವಿ ಅಂದ್ರ ಪಾರಿ ಮನ್ಯಾಗ ಎಲ್ಲ ಉಂಡಿ ತಯಾರಕ್ಕವ. ಲಕ್ಷ್ಮಕ್ಕ ನೀ ಅನ್ನ ಕುಂತಿದ್ದು ಖರೇನ ಐತಿವ? ರೇಣುಂದಕ್ಕ, ಲಕ್ಷ್ಮೀಂದಕ್ಕ, ಮೀನಾಕ್ಷಿಂದಕ್ಕ ಬರ್ರಿ ಮತ್ತ ಪಾರಂದಕ್ಕ ಅಂದ ಕದಾಗ ದಗ ದಗ ಬಡ್ದಾರಂದ್ರ ತೆಗಿತಾರು. ಹೌದ್ ಹೌದು, ನಡ್ರಿ ಉಷ್ಟ್ರು ಕೂಡ ಕದ ಬಡೇನ. ಲಕ್ಷ್ಮಕ್ಕ ತಡ್ರಿ ಒಂದ ನಿಮಿಷ, ದುಡುಕ್ಬೇಡ್ರಿ. ಕದ ಬಡದ್ರಿ ಅಂದ್ರ ಪಾರವ್ವ ಎಚ್ಚೆತ್ಕೊಂತಾಳ, ನಾವ ಬಂದೇವಂತ ಗುರ್ತಕತಿ. ನಮ್ಮ ಮನ್ಯಾಗೆಲ್ಲ ಕದ್ಕೊಂಡು ಹೋಗಿದ್ ಸಾಮಾನನ ಏನ್ ಮಾಡ್ತಾಳ? ಮುಚ್ಚಿಡ್ತಾಳ.
ಅದಕ್ಕ ನನ್ನಂತೆಲೆ ಒಂದು ಉಪಾಯ ಐತಿ. ಉಪಾಯನ ಏನ? ಅದೇನಂದ್ರ ಪಾರವನ ಮನಿ ಒಳಗ ಹೋಗುದು ಆಕಿಗೆ ಒಂದೀಟು ಗೊತ್ತಾಗಬಾರ್ದ. ಏನ ಪಾರವನ ಮನ್ಯಾಗ ಹೋಗೋದು ಆಕಿಗೆ ಗುರ್ತಾಗ್ಬಾರ್ದ? ಅದ್ ಹೆಂಗ? ಅದ್ ಹೆಂಗ ಅಂತ ಹೇಳ್ತೇನಿ ಬರ್ರಿಲ್ಲೇ. ವೀಕ್ಷಕರ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇವ್ರಿ. ಈ ವಿಡಿಯೋಕ್ಕ ಸ್ನೇಹಿತರ ಕೆಳಗ ಕಮೆಂಟ್ ಬಾಕ್ಸ್ ಅನ್ನ ಸ್ವೈಪ್ ಮಾಡಿದ್ರ ಹೈಪ್ ಅಂತ ನೋಟಿಫಿಕೇಶನ್ ತೋರಿಸ್ತೈತಿ. ತಮ್ಮಲ್ಲೇ ನಾನು ವಿನಂತಿಯಿಂದ ಕೇಳ್ಕೊತೇನಿ, ದಯಮಾಡಿ ಆ ಹೈಪ್ ಅನ್ನೋ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಅನ್ನ ನಮಗ ಕೊಡ್ರಿ ಅಂತ ಕೇಳ್ಕೊತೇನಿ. ವೀಕ್ಷಕರ, ಯಾರ್ಯಾರು ಹೈಪ್ ಮಾಡಿರಿ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಲಕ್ಷ್ಮವ್ವ, ಲೇ ಲಕ್ಷ್ಮವ್ವ, ಲಕ್ಷ್ಮವ್ವ, ಕದ ಹಾಕಿದ್ದೈತಿ, ಕಾಲ್ ಮಾಡೋದು ಬರ್ತೇನಿ, ಇಲ್ಲೇ ಒಟ್ಟು ನಿಂದರು ಅಂದಿದ್ನಿ, ಎಲ್ಲಿ ಹೋಗಿದ್ದಾಳಕಿ? ಇಲ್ಲೇ ನಿಂದರು, ದೌಡ ಹೋದಕ್ಕೆ ಬರ್ತೇನೆ ಅಂತ ಹೇಳಿ ಹೋಗಿನಿ, ಆಗ್ಲೇ ಪುರ್ಸತ್ತಿಲ್ದಂಗ ಎಲ್ಲಿ ಹೋಗಿದ್ದಾಳ? ಅಲ್ಲ, ಮೊದ್ಲ ಶ್ರಾವಣ ತಿಂಗಳ, ಕಾಯಿ ರೇಟ್ ನೋಡಿದ್ರ ಗಗನಕ್ಕೆ ಏರೈತಿ. ಒಂದೀಟ್ ಕಾಯಿ ತಗೊಳಕ್ ಹೋಗೋ ಇಪ್ಪತ್ತೈದು ಮೂವತ್ತು ರೂಪಾಯಿ. ಎಲ್ಲೇ ಕಾಲ್ ಮಡ್ಯಾಕ್ ಹೋದಾಗ ತೆಂಗಿನಕಾಯಿ ಬಿದ್ವ ಏನ. ಮೊದ್ಲ ನಮ್ಮ ಓಣ್ಯಾಗ ಮಂದಿ ಬೆರಿಕಿ, ಆಗ್ಲೇ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಗಪ್ಪೀತ ಮಾಡ್ತಾರ. ನಳ ಬಂದಾಗ ಕಷ್ಟಪಟ್ಟು ನೀರ್ ಬಿಡ್ತಾನಂತ ಹೇಳಿ ನೋಡದನ್ ಗಿಡ ತುಂಬಾ ಕಾಯಿ ತುಂಬಿಕೊಂಡತಿ. ಎಲ್ಲರ ಕಣ್ಣು ನಮ್ಮ ತೆಂಗಿನಕಾಯಿ ಗಿಡದಾಗ ಅದಾವು.
ಈ ಮುದುಕಿ ನಾಳೆ ಸತ್ರು ಈ ಮನಿ ಬಾಕ್ಲ ಬಿಟ್ಟು ಹೋಗೋದಿಲ್ಲ ಖರೇನ. ದೆವ್ವ ಆದ್ರೂ ಆಗಿ ಈ ಮನಿ ಬಾಕ್ಲ ಮುಂದೆ ಕುಂದಿರ್ತಾಳ. ಈ ಬ್ರೋಕರ್ ಬರಮಣ್ಣ ತನ್ನ ಐದು ಮಂದಿ ಹೆಣ್ಮಕ್ಳನ್ನ ಹ್ಮ್ ಈ ಗೌಡನ ಮನೆಗೆ ಕೊಡ್ಬೇಕು ಅಂತಾನ ಸಹಿ. ಈ ಗೌಡಪ್ಪ ಆ ಬರ್ಮಣ್ಣನ ಮಕ್ಕಳನ್ನ ಒಪ್ಕೋಬೇಕಂದ್ರ ಮೊದ್ಲ ಈ ಮುದುಕಿ ಹ್ಞೂ ಅನ್ಬೇಕ. ಆದ್ರ ಸಮಸ್ಯೆ ಅಂದ್ರ ಈ ಮುದುಕಿ ಅಷ್ಟು ಸರಳ ನಾ ಹೇಳೋ ಮಾತಿಗೆ ಒಪ್ಕೊಳ್ಳೋದಿಲ್ಲ. ಒಪ್ಪೆರ ಒಪ್ಲಿ, ಬಿಟ್ಟರ ಬಿಡ್ಲಿ, ಬರ್ಮಪ್ಪ ಹೇಳಿದ್ದನ್ನ ಈ ಮುದುಕಿ ಮುಂದ ಹೇಳಿ ಹೋದ್ರಾತು ನಡಿತೈತಿ ಖರೇವು. ಆದ್ರ ಈ ಮದ್ವಿಕಿ ಮದ್ವಿಗ್ ಹ್ಞೂ ಅಂದ್ರ ಬರ್ಮಪ್ಪ ನನಗ ರಾತ್ರಿ ಒಟ್ಟು ಎಣ್ಣಿಗೆ ವ್ಯವಸ್ಥಕ್ಕ ರೊಕ್ಕ ಕೊಡವ. ನೋಡಣ, ಒಂದು ಪ್ರಯತ್ನ ಮಾಡಂಗ ಮಾಡ್ತಾನಿ. ಬರ್ಮಪ್ಪನ ರೊಕ್ಕದಾಗ ಎಣ್ಣಿ ಕುಡಿಯ ಹಣೆ ಬಾರ ನಂದಿದ್ರ ಈ ಮುದುಕಿ ಒಪ್ಕೊಂಡ್ರು ಒಪ್ಕೋಬಹುದು. ಶಾಂತಮ್ಮ, ಬೇ ಶಾಂತಮ್ಮ.
ನೀನಾ? ಅಯ್ಯ ನಿನ್ನ ಮಾರ್ಯಾಗ ಮದ್ದರಿಲಿ ಒಂದೀಟರ ಸಪ್ಪಳ ಮಾಡ್ದಂಗ ಬಂದಿಯಲ್ಲ ಮೂದೇವಿ, ಕಾಮಿ ಹೆಜ್ಜೆ ಇರ್ತತಲ್ಲ ಹಂಗ ಇಟ್ಕೊಂತ.
ಬೇ ಶಾಂತಮ್ಮ, ಏನ ವಯಸ್ಸಾಗೈತಲ್ಲ, ಹೊರ ಮದಿಯ ಇಲ್ಲ ಅಂತ ನೋಡ್ಕೊಂಡು ಹೋಗ್ಬೇಕಂತ ಬಂದಿದ್ನಿ, ಅಷ್ಟಕ್ಕ ಬಾಯಿಗೆ ಬಂದಂಗ ಬೈತಿದಿ.
ಎಲ್ಲ ಭಾಡ್ಯ ನಿನ್ನ ಮೆಂಡಗಡಿಗೆ ಇಕ್ಲಿ ನಿಂದ. ಆ ಹೊಟ್ಟಿಗೆ ಅನ್ನ ತಿಂತೀನ, ಮತ್ತೇನ್ರ ತಿಂತೀಯ ಮೂಳಿ? ನನಗೇನಾಗೈತೆ ಊರ್ ಭಾಡ್ಯ? ನಾನು ಐದು ಮಂದಿ ಮೊಮ್ಮಕ್ಕಳ ಮದ್ವೆ ಮಾಡಿ ಐದು ಮಂದಿ ಮೊಮ್ಮಕ್ಕಳನ್ನ ನೋಡಿ ಆಮೇಲೆ ಹೊಕ್ಕೇನ ಭಾಡ್ಕೋ ಇದೇ ಊರ್ ಬಿಟ್ಟು.
ಬೇ ಶಾಂತಮ್ಮ, ನಿನಗ ಬರೀ ನಾನು ಹೊರ ಮದಿಯನ ಅಂತ ಕೇಳಿದ್ನಿ.
ಹ್ಮ್ ಅವರ ಮದಿಯನ ಅಂತ ಕೇಳಿದ್ನಂತ ಭಾಡ್ಯ. ನನಗ ವಯಸ್ಸು ಸುಮ್ಮನೆ ಹೋಗಿಲ್ಲ. ಹಾ ನನಗ್ ಗೊತ್ತಿಲ್ಲ ನಿಂದು. ತೆಂಗಿನಕಾಯಿ ಜಗ್ಗೊಟ್ಟು ದುಬಾರಿಗ್ಯಾವು, ಅದ್ರಾಗ ಇಬೇ ಬರ್ಜಿ ಗಾಳಿ ಎಂಟು ದಿನ ಆತು ಬೀಸಾ ಕುಂತು. ಹ್ಮ್ ಮ್ಯಾಲಿಂದ ಕಾಯಿ ಬೀಳ್ತಾವು, ತಗೊಂಡ್ ಹೋಗಿ ಮಾರಿ ಎಣ್ಣೆ ಕುಡಿಬೇಕಂತೇಳಿ ಬಂದಿ ಅಂತ ನನಗ ಗುರ್ತೈತಿ.
ಬೇ ಶಾಂತಮ್ಮ, ಗೊತ್ತು ಗೊನಾಚಾರ ಇಲ್ದ ಏನನ್ನಾರ ಮಾತಾಡ್ತೀಯಲ್ ಬೇ ಬಾಯಿಗೆ ಬಂದಂಗ. ನಾನು ಬೇರೆ ಕೆಲ್ಸಕ್ಕ ಬಂದಿದ್ನಿ, ಯಾ ತೆಂಗಿನಕಾಯಿ ತಗೊಂಡು ಮಾರಾಕ ಕೊಡಕ್ ಹೋಗ್ಲಿ?
ಹೋಗ ನಿನ್ನ ಬಡಗು ಬಸ್ಯ, ನಿನ್ನ ಕೆಳಗ ಕೆಡವಿ ಕುತ್ತಿಗೆ ಮ್ಯಾಗ ಕಾಲ ಇಡ್ತಾನಿ. ನಿನ್ನ ಮಿಂದಗಡೆಗೆ ಇಕ್ಕಾಕ ನಿಮಗ ಸೆರೆವು ಬೇಕು ನೋಡು. ಏಳು ಗಂಟೆ ಆದ್ರ ಅದಕ್ಕ ಮನ್ಯಾಗ ಒದ್ದು ಹೊರಗೆ ಹಾಕಿರ್ತಾರ. ಬಾಡ್ಯ ಹೋಗು ಅಲ್ಲೇ ಎಲ್ಲರೂ ದುಡ್ಕೊಂಡು ತಿನ್ನಂತೇಳಿ. ಮತ್ತ ನಿಮ್ಮಂತ ದುಡಿಲಾರದು ಹಿಂಗ ಅಲ್ಲೇನ್ ಸಿಗ್ತತಿ ಇಲ್ಲೇನ್ ಸಿಗ್ತತಿ ಅಂದ್ ಎದ್ ಬಿದ್ದಿದ್ ಕದ್ದು ಮಾರಿ ಉಚ್ಚಿ ಕುಡಿದು ಬೆಳ್ತಾ ಅನ್ಕ ಮಕ್ಕಂಬಿಡ್ರಪ್ಪ ಸುಮ್ಮನ.
ಬೇ ಶಾಂತಮ್ಮ, ಏನ ನಿನ್ ಮೊಮ್ಮಕ್ಕಳಿಗೆ ಕನ್ಯೆ ಅದಾವಂತ ಹೇಳಕ್ ಬಂದ್ರ ನಿನ್ನ ಬಾಯಾಗ ಎಂತೆಂತ ಮಾತು ಕೇಳ್ಬೇಕು ನಾನು?
ಏನ ಕನ್ನೆ ಅದಾವ?
ಏನ ಐದು ಮಂದಿ ಮೊಮ್ಮಕ್ಕಳದು ಮದ್ವೆ ಮಾಡ್ಬೇಕಂತತಿ ಶಾಂತಮ್ಮ, ಕೊನ್ನೆ ನೋಡಿದ್ರ ಸಿಗುವಲ್ವು. ನನಗ್ ಗೊತ್ತಿರವು ಒಂದ್ ಐದು ಕನ್ಯೆ ಇದ್ವು, ಅದಕ್ಕ ಹೇಳಿ ಹೋದ್ರಾತಂತ ಬಂದ್ರ ಏನ್ ಬೇ ನೀನು ಸುಳ್ಳ ನನ್ನ ಕಳ್ಳ ಮಳ್ಳ ಅಂತಿದಿ
ಲಾ ತಿರ್ಕ, ನೀನ ಮನುಷ್ಯರ ಹೊಟ್ಟೆ ಹುಟ್ಟಿಲ್ ಬಿಡ್ಲಾ ಭಾಡ್ಯ ನೀನ. ನಿನಗ ಮಾನ ಮರ್ಯಾದೆ ಅನ್ನೋದು ಏಟರ ಆಟ ಐತೆ ಏನಿಲ್ಲ, ಎಲ್ಲ ಬಿಟ್ಟು ಈಗ ಹೆಣ್ಣು ಗಂಡು ಮಾಡಾಕ್ ಕುಂತೀಯ. ಅಯ್ಯ ಭಾಡ್ಯ, ನೆಟ್ಟಗಿದ್ದರ್ಗೆ ಚಂದಗೆ ಕನ್ಯೆ ಸಿಗೋಲ್ವು, ನಿನ್ನಂತ ಸೊಟ್ಟ ಬಾಡ್ಯ ಓದಿ ಅಂತ ಕನ್ಯೆ ಹುಡ್ಕೊಂಡ್ ಬಂದೀಯ ಏನ? ಹೋಗೋಗ ಶಾಣೆ ಅದಿ.
ಅನ್ಕೊಂಡೆ ನಾನು. ಈ ಮುದುಕಿ ಅಷ್ಟು ಸರಳ ಇಲ್ಲಿಕಿ. ಬೇ ಬೇ ಶಾಂತಮ್ಮ, ನೋಡು, ಯಾರನ್ನೂ ಅಷ್ಟ ಕೇವಲ ಮಾಡ್ಬೇಡ. ಏನ ಪಾಪ ಹೋಗ್ಲಿ, ನನ್ನ ನಜರ್ನ್ಯಾಗ ಚಲೋ ಮನಿವು ಕನ್ಯೆ ಅದಾವಂತ ಹೇಳಾಕ್ ಬಂದಿದ್ನಲ್ಲ, ನನಗ್ ಬುದ್ಧಿಲ್ಲ. ಹೋಗೋಗ ಹಾಳಾಗಿ ಮೊಮ್ಮಕ್ಕಳ ಮದ್ವೆಯಾರ ಮಾಡು, ಇಲ್ಲಾಂದ್ರ ಹಂಗ ಸತ್ತು ಫೋಟೋದಾಗ ಕುಂದ್ರು, ನನಗೇನಾಗದೈತಿ ವಿಷಯ. ಅದೇನ ಅಂತಾರಲ್ಲ, ಉಪಕಾರ ಮಾಡಾಕ್ ಬಂದ್ರ ನನಗ ಅಪಕಾರ ಮಾಡ್ತೈತಿದು ಮುದುಕಿ. ಬಂಗಾರದಂತ ಐದು ಕನ್ಯೆ ಇದ್ವು, ಐದು ಮಂದಿಗೆ ಒಮ್ಮೆ ಮದುವೆ ಆಕೇತಂತ ನಾನು ವಿಚಾರ ಮಾಡ್ಕೊಂಡು ಹೇಳಾಕ್ ಬಂದ್ರ ನನಗ ಎತ್ತ ಬೇಕತ್ತ ಮಾತಾಡ್ತತಿ. ಈ ಮೊಮ್ಮಕ್ಕಳದು ಈ ಜನ್ಮದಾಗ ಮದುವೆ ಆಗೋದಿಲ್ಲ.
ಯಾಕ ನಂದು ಎಡಗಣ್ಣ ಹಾರ ಕುಂತತಿ?
ಹಾ, ಈ ತಿರುಕ ಹೇಳೋದು ಖರೆ ಐತನ ಮತ್ತ? ನನ್ನ ಎಡಗಣ್ಣ ಹಾರ್ದಾಗೆಲ್ಲ ನಮ್ಮ ಮನೆಗೆ ಚಲೋನಾಗೈತಿ. ತಡಿ ತಡಿ, ಈ ಕುಡುಕ್ ಮಾಡ್ಯ ಖರೆ ಹೇಳ್ತಾನ ಸುಳ್ಳು ಹೇಳ್ತಾನ ಅಂದು ಕೇಳಿ ತಿಳ್ಕೊಂಡ್ರಾತ. ಏ ತಿ- ತಿ- ತಿರ್ಕ ನಿಂದ್ರ ಹೊಂಟ ಬಿಟ್ಟಿಲ್ಲ?
ಬೇಡ ಯವ್ವ, ನಿನ್ನಂತ ಮುದುಕಿ ಸವ್ವಾಸ ಈ ಜಲಮ್ದಾಗ ಬೇಡ.
ಏ ಏ ತಿರ್ಕಪ್ಪ, ತಡಿಲ ಒಟ್ಟ ನಿಲ್ಲ. ಹಂಗ್ಯಾಕ ಆ, ಬಾಲಕ ಬೆಂಕಿ ಹತ್ತದಾರಂಗ ಓಡ್ತಿದಿ? ಬಾಯ್ ಲೋಟ. ವೀಕ್ಷಕರೇ, ಪ್ಲೀಸ್ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ U K Hubballi Comedy Junction ಅನ್ನೋ ಹೊಸ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಕಮೆಂಟ್ ಬಾಕ್ಸ್ ಅನ್ನ ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ. ದಯಮಾಡಿ ಎಲ್ಲರೂ ಕೂಡ ಹೈಪ್ ಮಾಡಿ ನಮ್ಮ ಈ ವಿಡಿಯೋಕ್ಕೆ ಸಪೋರ್ಟ್ ಮಾಡ್ರಿ.